ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ಇವತ್ತು ಜೋರು ಮಳೆ ಬರ್ತಾ ಇದೆ. ನೋಡಿ, ನೀರು ಎಲ್ಲ ತುಂಬಿದೆ, ನದಿಯಿಂದ ಎಲ್ಲ ಮೇಲೆ ಬಂದಿದೆ ತೋಟಕ್ಕೆಲ್ಲ. ನೋಡಿ, ಇನ್ನೂ ಕೂಡ ತುಂಬ್ತಾ ಇದೆ. ನೈಟ್ ಸ್ಟಾರ್ಟ್ ಆಗಿದೆ ತುಂಬಲಿಕ್ಕೆ. ನೋಡಿ, ನದಿ, ತೋಟ, ಕಡಲ. ನೋಡಿ, ದೋಣಿಯಲ್ಲಿ ಹೋಗಬೇಕು ಇಲ್ಲಿಂದ ಆ ಬದಿಗೆ. ತೋಟದಲ್ಲಿ ಎಲ್ಲ ದೋಣಿಯಲ್ಲೇ ಹೋಗುದು, ಯಾಕೆಂದ್ರೆ ತೋಟದಲ್ಲಿ ಫುಲ್ಲು ನೀರು ತುಂಬಿದೆ. ಹಾಗಾಗಿ ತೋಟಕ್ಕೆಲ್ಲ ದೋಣಿಯಲ್ಲಿ ಹೋಗ್ಬೇಕಷ್ಟೆ. ತುಂಬ ತುಂಬಿದೆ ನೀರು, ನಿನ್ನೆಗಿಂತ ಇವತ್ತು ಜಾಸ್ತಿ. ನೋಡಿ, ನದಿಯಿಂದಾಗಿ ಹೋಗ್ತಾ ಇದ್ದಾರೆ. ಅಂದರೆ ಆ ಬದಿ ತೋಟಕ್ಕೆ ಹೋಗಬೇಕಾದ್ರೆ ಆಚೆಯಿಂದ ಒಂದು ರೌಂಡಾಗಿ ಮುಂದಿಂದಾಗಿ ಬರಬೇಕು. ನೋಡಿ, ಅಲ್ಲಿಂದ ಒಂದು ರೌಂಡಾಗಿ ಬರಬೇಕಾಗ್ತದೆ, ಇಲ್ಲಾಂದರೆ ಈಚೆಯಿಂದ ದಾರಿ ಇಲ್ಲ ಹೋಗಲಿಕ್ಕೆ. ನೋಡಿ, ಇದು ಇವರ ಅಂಗಡಿಗೆ ಹೋಗ್ತಾ ಇದ್ದಾರೆ ನಮ್ಮ ನೇಬರ್ಸ್ ಅವರು ಮತ್ತು ನನ್ನ ಹಸ್ಬೆಂಡ್. ಆ ಅಂಗಡಿಗೆ ಹೋಗಬೇಕಾದ್ರೂ ದೋಣಿಯಲ್ಲೇ ಹೋಗಬೇಕಷ್ಟೆ. ದೋಣಿಯಲ್ಲಿ ಹೋಗಿ ಮತ್ತೆ ಅಲ್ಲಿಂದ ಗದ್ದೆ ಎಲ್ಲ ಪಾಸ್ ಆದಮೇಲೆ ಅಲ್ಲಿ ಗಾಡಿ ಇಟ್ಟಿದ್ದಾರೆ, ಹಾಗೆ ಮತ್ತೆ ಗಾಡಿಯಿಂದ ಹೋಗಿ ಗಾಡಿಯಲ್ಲಿ ಹೋಗೋದು. ನೋಡಿ, ಮಳೆ ಕೂಡ ಬರ್ತಾ ಇತ್ತು, ಆದರೆ ಹೋಗಲೇಬೇಕಲ್ಲ ಏನಾದರೂ ತರಲಿಕ್ಕಿದ್ರೆ. ನೋಡಿ ನೋಡಿ ಮಳೆಗೆ ನೆರೆಗೆ ಬಂದ ಮಂಗಗಳು. ನೋಡಿ, ಆ ಸ್ಲ್ಯಾಪಿನ ಮೇಲೆ ಕೂತಿದ್ದೇವೆ. ಎರಡು ಇದೆ ದೊಡ್ಡದು. ನೋಡಿ, ಇಲ್ಲಿ ಮೆಟ್ಟಲ್ ತನಕ ಬಂದಿದೆ ನೀರು. ಇದು ಬ್ಯಾಕ್ ಸೈಡ್. ನೋಡಿ, ಎಷ್ಟು ನೀರು ತುಂಬಿದೆ ನೋಡಿ. ತುಂಬ್ತಾನೆ ಇದೆ, ಕಡಿಮೆ ಆಗ್ತಾನೆ ಇಲ್ಲ ಇವತ್ತು ಬೆಳಗ್ಗಿನಿಂದ. ನೋಡಿ, ಇಲ್ಲಿ ಇದು ಕೆಳಗಿನ ಸೈಡ್ ಗದ್ದೆ ಎಲ್ಲ, ಗದ್ದೆ ಫುಲ್ಲು ಮುಳುಗಿದೆ.
ಇದು ನದಿ, ನದಿ ಫುಲ್ ಆಗಿದೆ ನೋಡಿ, ಎಷ್ಟು ಫಾಸ್ಟ್ ಇದೆ ನೋಡಿ ನೀರು. ಇಲ್ಲಿ ಫುಲ್ ನೀರೇ, ಕೋಲ್ಡ್ ಕೋಲ್ಡ್ ಇದೆ, ಐಸ್ ಇದ್ದಾಗಿದೆ ನೀರು ಕೂಡ ನೋಡಿ. ಒಂದು ಹಲಸಿನಕಾಯಿ ಬಾಕಿಯಾಗಿದೆ, ಎರಡು ಕೊಯ್ದದ್ದು ಒಂದು ಉಳಿದಿದೆ. ಜಾಸ್ತಿ ಆಗುವಾಗ ಹೆದರಿಕೆ ಕೂಡ ಆಗ್ತದೆ, ಕಡಿಮೆ ಕೂಡ ಆಗುವುದಿಲ್ಲ ನೋಡಿ. ಹೆಚ್ಚುತ್ತಾ ಇದೆ ಬೆಳಿಗ್ಗೆಯಿಂದ. ತೆಂಗಿನಕಾಯಿ ಮತ್ತು ಮರಗಳೆಲ್ಲ ತುಂಬ ಹೋಯಿತು, ಮತ್ತು ಪ್ಲಾಸ್ಟಿಕ್ ಅದೆಲ್ಲ ಹೋಗ್ತಾ ಇದೆ ನೋಡಿ. ನಾನು ನಿನ್ನೆ ಹೇಳಿದ್ದೆ ಇಲ್ಲಿ ನೀರು ಬರುವುದಿಲ್ಲ ಅಂತೇಳಿ, ಆದರೆ ಇವತ್ತು ಬಂದಿದೆ. ಹೈಟ್ ಇದ್ದ ಜಾಗಕ್ಕೆಲ್ಲ ಬಿದ್ದಿದೆ ನೀರು, ಇನ್ನು ಅಲ್ಲಿ ಮೇಲೆ ಬೀಳಲಿಲ್ಲ. ಇದ್ದ ನೀರು ಇವತ್ತಿಲ್ಲ ನೋಡಿ, ಇವತ್ತು ಕೆಳಗೆ ಇಳಿದಿದೆ, ಕೆಳಗೆ ಹೋಗಿದೆ. ನಿನ್ನೆ ಇಲ್ಲಿ ಫುಲ್ ಇತ್ತು ನೋಡಿ, ಗದ್ದೆ ಇದೆಲ್ಲ ಫುಲ್ ಆಗಿತ್ತು ನಿನ್ನೆ, ನಾನು ತೋರಿಸಿದ್ದಲ್ಲ ನಿಮಗೆ. ಇವತ್ತಿಲ್ಲ, ನೀರು ಇಳಿದಿದೆ ಕಂಪ್ಲೀಟ್. ಸೌತೆಯ ಗಿಡ ನೋಡಿ ಸತ್ತೋಗಿದೆ ನೀರು ತುಂಬಿ ನೋಡಿ. ಚಿಕ್ಕ ಚಿಕ್ಕದಾಗಿತ್ತು ಇದರಲ್ಲಿ, ಈಗ ಅದು ಕೂಡ ಇಲ್ಲ. ನೀರು ಇಷ್ಟ ಆಗಿತ್ತಲ್ವಾ, ಇದರ ಇಷ್ಟ ಆಗಿತ್ತು, ಹಾಗೆ ಅದು ಸತ್ತೋಯ್ತು. ಹುಣಸೆ ನೋಡಿ ಮರದಲ್ಲಿ ಈ ಸಲ ಕಡಿಮೆ ಇಲ್ಲ, ಅಲ್ಲಲ್ಲಿ ದೂರದಲ್ಲಿ ಇದೆ ಒಂದು ನಾಲ್ಕು ನೋಡಿ, ಇಲ್ಲೊಂದು ಮತ್ತೊಂದು ಈ ಮರದಲ್ಲಿ ಒಂದು ಸ್ವಲ್ಪ ನಾಲ್ಕಿದೆ ಅಷ್ಟೇ. ನೀ ನೀರು ನೋಡಿ ಇಳಿದಿದೆ ಇವತ್ತು, ತುಂಬ ಕಡಿಮೆ ಆಗಿದೆ. ಇದು ನಿನ್ನೆ ಫುಲ್ ಆಗಿತ್ತು, ಈ ದಾರಿಯಲ್ಲೆಲ್ಲ ಫುಲ್ ಇತ್ತು, ಇವತ್ತಿಲ್ಲ. ಇದು ಹುಲ್ಲೆಲ್ಲ ನೋಡಿ ಕೆಸರು ಕೆಸರಾಗಿದೆ. ದನಗಳೆಲ್ಲ ಮೇಯ್ತಿದ್ವಿ ಇಲ್ಲಿ ಸೈಡಲ್ಲಿ. ಇನ್ನು ಒಳ್ಳೆ ಮಳೆ ಬರಬೇಕು, ಮಳೆ ಬಂದಾದ ಮೇಲೆ ಅದು ಕೆಸರೆಲ್ಲ ತೊಳೆದೋಗಬೇಕು, ಆಮೇಲೆ ದನಗಳು ತಿನ್ಬೋದು, ನಮಗೂ ಹೋಗ್ಬೋದು, ಇಲ್ಲಾಂದರೆ ಹೋಗ್ಲಿಕ್ಕಾಗೋದಿಲ್ಲ ಅದರಲ್ಲಿ ಗಜಿಬಿಜಿಯಾಗಿ. ಒಂದು ಹಲಸಿನಕಾಯಿ ಇದೆ, ಹಣ್ಣಾಗಲಿಲ್ಲ, ಇದು ಹಣ್ಣಾಗಬೇಕಷ್ಟೇ, ಸ್ವಲ್ಪ ಕಲರ್ ಬಂದಿದೆ ಅಷ್ಟೇ. ಮೊನ್ನೆ ನೀರಲ್ಲಿ ಬಿದ್ದದ್ದು ಇದೆ ಕೊಯ್ಯುವಾಗ.